ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ನಿಂದ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಪ್ರಿನ್ಸೆಸ್ ಶೈನ್ ಆಯೋಜಿಸಿರುವ 3 ದಿನಗಳ ವಸ್ತ್ರ ವೈಭವ ಸಮಾವೇಶದಲ್ಲಿ ಫ್ಯಾಷನ್ ಶೋ ಆಯೋಜಿಸಲಾಗಿತ್ತು. ರೂಪದರ್ಶಿಯರು ಅತ್ಯಾಧುನಿಕ ಟ್ರೆಂಡ್ನ ಹೊಸ ವಿನ್ಯಾಸಗಳ ಉಡುಪುಗಳನ್ನು ಧರಿಸಿ ಗಮನ ಸೆಳೆದರು. ಬಣ್ಣಗಳ ಸಂಯೋಜನೆ, ಟ್ರೆಂಡಿಯಾಗಿರುವ ಉಡುಪುಗಳನ್ನು ತೊಟ್ಟು ಹೆಜ್ಜೆ ಹಾಕಿದರು. ವಿವಿಧ ವಿನ್ಯಾಸಗಳ ಫ್ಯಾಷನ್ ವಸ್ತ್ರಗಳನ್ನು ಧರಿಸಿದ್ದು ವೇದಿಕೆ ಮೇಲೆ ಕಾಣಿಸಿಕೊಂಡಿದ್ದು ವಿಶೇಷವಾಗಿತ್ತು. ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಅನುರಾಗ್ ಸಿಂಪ್ಲಾ ಟ್ರೆಂಡಿ ಉಡುಪು ವಿನ್ಯಾಸದಲ್ಲಿ ಗಮನ ಸೆಳೆದ 5 ಸಂಸ್ಥೆಗಳಿಗೆ ಬಹುಮಾನ ವಿತರಿಸಿ ಮಾತನಾಡಿ, 1996ರಿಂದ ಗಾರ್ಮೆಂಟ್ಸ್ ಮೇಳ ಆಯೋಜಿಸುತ್ತಿದ್ದು, ಈ ಬಾರಿ ದೇಶದ ಪ್ರತಿಷ್ಠಿತ 150ಕ್ಕೂ ಹೆಚ್ಚು ಗಾರ್ಮೆಂಟ್ಸ್ ಸಂಸ್ಥೆಗಳು ಭಾಗವಹಿಸಿವೆ. 3 ದಿನಗಳ ಉತ್ಸವದಿಂದ 100 ಕೋಟಿ ರೂಪಾಯಿಗೂ ಅಧಿಕ ವಹಿವಾಟು ನಡೆಯುವ ನಿರೀಕ್ಷೆ ಇದೆ ಎಂದರು. ಗಾರ್ಮೆಂಟ್ಸ್ ಉದ್ಯಮಕ್ಕೆ ಕರ್ನಾಟಕದಲ್ಲಿ ಉತ್ತಮ ವಾತಾವರಣವಿದ್ದು, ನೂತನ ಶೈಲಿಯ ವಸ್ತ್ರವಿನ್ಯಾಸಗಳನ್ನು ಕುರಿತು ಮಾಹಿತಿ ನೀಡಬೇಕು. ಅದರ ಪ್ರಚಾರ ಹೆಚ್ಚಾದರೆ ಜನರು ಬಂದು ಖರೀದಿಸುತ್ತಾರೆ. ಇದರಿಂದ ದೇಶದ ಆರ್ಥಿಕ ವ್ಯವಸ್ಥೆ ಸುಭದ್ರವಾಗುತ್ತದೆ ಎಂದು ಹೇಳಿದರು. ಒಕ್ಕೂಟದ ಕಾರ್ಯದರ್ಶಿ ರಾಜೇಶ್ ಚಾವತ್ ಮತ್ತು ಜವಳಿ ಉತ್ಸವದ ಸಂಚಾಲಕ ಗೋವಿಂದ ಮುದ್ರಾ ಮತ್ತಿತರರು ಉಪಸ್ಥಿತರಿದ್ದರು.
We are organizing 29th South India Garment Fair. In this fair, 150 brands are participating and we are expecting about 2,000 visitors, retailers from Karnataka. So yesterday it was opening. It was very good response from the retailers. Today this is second day and we have done very good business. Lot of big retailers have come and we are satisfied. For customers, we have displayed all the latest festive season and wedding season collection, and everyone is liking. Very good, tremendous response.
ಇದು ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ದು ಇದು ಎಕ್ಸಿಬಿಷನ್ 3 ದಿನ ಎಕ್ಸಿಬಿಷನ್ ಇತ್ತು. ಇವತ್ತು ಎರಡನೇ ದಿನ ಬೆಳಿಗ್ಗೆಯಿಂದ ಕಸ್ಟಮರ್ಸ್ ಎಲ್ಲ ಬರ್ತಾ ಇದೆ, ಪ್ರಾಡಕ್ಟ್ಸ್ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಮಳೆ ಜಾಸ್ತಿ ಇದ್ರೆ ಅಂತ ಹೊರಗಡೆಯಿಂದ ಬರೋವ್ರ ಕಷ್ಟ ಇದ್ರೇನೆ ಬಂದಿದ್ದಾರೆ ಜನ. ಮತ್ತೆ 3-4 ಗಂಟೆ ಆದ್ಮೇಲೆ ಮಳೆ ಜಾಸ್ತಿ ಇದ್ರು ಸ್ವಲ್ಪ ಕ್ರೌಡ್ ಕಮ್ಮಿ ಆಯ್ತು, ಬಟ್ ಕ್ರೇಜ್ ಇದೆ. ಜನ ನಾಳೆ ಬರ್ತೀನಿ ಅಂತ ಎಲ್ಲ ಕಮಿಟ್ ಮಾಡ್ತಾ ಇದ್ದಾರೆ, ಬಂದು ವಿಸಿಟ್ ಮಾಡ್ತಾ ಇದ್ದಾರೆ. ಮತ್ತೆ ಜನ ಎಲ್ಲ ಪ್ರಾಡಕ್ಟ್ಸ್ ನೋಡ್ಕೊಂಡು ಹ್ಯಾಪಿ ಆಗಿ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ ಫೇರ್ ಹೋಗಿ ನೋಡಿ ಅಂತ ಮ್ಯಾಕ್ಸಿಮಮ್ ಜನ ಬರಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಇಲ್ಲಿ.
Vice President of South India Garment Association. We had a tremendous opening yesterday, very good footfall.
And even today also we were doing very good. But unfortunately, due to rain, it was disturbed little bit. But still, we are very, very happy. A very good turnout.